ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಮೈಸೂರು ಜಿಲ್ಲೆಯ ತಾಲೂಕಿನಲ್ಲಿ ಇರ್ತಕ್ಕಂತಹ ದೇವಿ ತಂದ್ರಿ ಎನ್ನುವಂತಹ ಒಂದು ಗ್ರಾಮದಲ್ಲಿ ಇದ್ದೀನಿ.
ಸಾಲಿಗ್ರಾಮ
ಇಲ್ಲೂ ಸಹ ಐತಿಹಾಸಿಕ ಪ್ರಸಿದ್ಧ ದೇಗುಲ ಇದೆ. ಸ್ವಲ್ಪ ದೇಗುಲದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ.
ನಮ್ಮ ಹಾಸನದಿಂದ ತಂದ್ರೆ ಅನ್ನುವಂತಹ ಈ ಊರು ಸುಮಾರು ಐವತ್ತೈದು ಕಿಲೋಮೀಟರ್ ದೂರಗಳ ಅಂತರದಲ್ಲಿದೆ. ಮೈಸೂರಿಂದ ಆದರೆ ಅರವತ್ತೈದು ಕಿಲೋಮೀಟರ್ ದೂರ ಆಗುತ್ತೆ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದೇ ದೇವಸ್ಥಾನ ದೇವಿ ತಂದ್ರೆಯ ದೇವಿರಮ್ಮ ಟೆಂಪಲ್.
ಲಿಂಗವೇ ಬಾ ಲಿಂಗವೇ ಬಾ ಲಿಂಗವೇ ಬಾರಮ್ಮ ಲಿಂಗವೇ ಬಾ, ಮುಂಗಾರು ಮಳೆ ಮಿಂಚಿನಲ್ಲಿ ಲಿಂಗವೇ ಬಾ, ಚಂದ್ರನ ಬೆಳಕಲ್ಲಿ ಲಿಂಗವೇ ಬಾ, ತಾಯಿ ಬಂಗಾರದಂಗೆ ಲಿಂಗವೇ ಬಾ, ಹೊಳಿವಾಗ ಕೊಳದಲ್ಲಿ ಲಿಂಗವೇ ಬಾ, ಪಾದಕ್ಕೆ ಆದೋ ಲಿಂಗವೇ ಬಾ, ಶಿವ ಪೂಜೆ ದೇವಿರಮ್ಮ ಲಿಂಗವೇ ಬಾ, ಚಿನ್ನದ ಕತ್ತಿ ಲಿಂಗವೇ ಬಾ, ಹೆಗಲ ಮೇಲಾಕೊಂಡು ಲಿಂಗವೇ ಬಾ, ಮಡಿ ಮೇಲೆ ಬರುವಾಗ ಲಿಂಗವೇ ಬಾ, ನಗುತ್ತಾ ಬತ್ತಾರಲ್ಲೇ ಲಿಂಗವೇ ಬಾ, ಮಧ್ಯಾಹ್ನದ ಮಳೆ ಹೋದು ಲಿಂಗವೇ ಬಾ, ಮಧ್ಯಾಹ್ನದ ಕೊಳ ತುಂಬಿ ಲಿಂಗವೇ ಬಾ, ನಿನಗೆ ಗಂಧ ಕಸ್ತೂರಿ ಲಿಂಗವೇ ಬಾ, ತೆರೆ ಹೊಡೆದೋ ದೇವಿರಮಗೆ ಲಿಂಗವೇ ಬಾ, ಮುಂಗಾರು ಮಳೆ ಮಿಂಚಿನಲ್ಲಿ ಲಿಂಗವೇ ಬಾ, ಚಂದ್ರನ ಬೆಳಕಲ್ಲಿ ಲಿಂಗವೇ ಬಾ, ತಾಯಿ ಬಂಗಾರದಂಗೆ ಲಿಂಗವೇ ಬಾ, ಹೊಳಿವಾಗ ಕೊಳದಲ್ಲಿ ಲಿಂಗವೇ ಬಾ, ನಿಮ್ಮ ಪಾದಕ್ಕೆ ಆದೋ ಲಿಂಗವೇ ಬಾ, ಶಿವ ಪೂಜೆ ದೇವಿರಮ್ಮ ಲಿಂಗವೇ ಬಾ, ಅರಸುಣ ಕುಂಕುಮ ಲಿಂಗವೇ ಬಾ, ಶ್ರೀಗಂಧ ಧರಿಸುತ್ತ ಲಿಂಗವೇ ಬಾ, ಹತ್ತು ಚಂದಾದುವ ಲಿಂಗವೇ ಬಾ, ಎತ್ತಿ ಲಿಂಗ ಕುದರ್ಸಿ ಲಿಂಗವೇ ಬಾ, ಈ ಚಿನ್ನದ ಕತ್ತಿ ಲಿಂಗವೇ ಬಾ, ಹೆಗಲ ಮೇಲಾಕೊಂಡು ಲಿಂಗವೇ ಬಾ, ಮಡಿ ಮೇಲೆ ಬರುವಾಗ ಲಿಂಗವೇ ಬಾ, ನಗುತ್ತಾ ಬತ್ತಾರಲ್ಲೇ ಲಿಂಗವೇ ಬಾ, ಅಲಿಕೊಂಡು ಗುಡಿಗೆ ಲಿಂಗವೇ ಬಾ, ಹೊಯ್ತರು ದೇವಿರಮ್ಮ ಲಿಂಗವೇ ಬಾ, ಲಿಂಗವೇ ಬಾ ಲಿಂಗವೇ ಬಾ ಲಿಂಗವೇ ಬಾರಮ್ಮ ಲಿಂಗವೇ ಬಾ, ಕಲ್ಲು ಗುಡಿಯ ನೋಡಿ ಲಿಂಗವೇ ಬಾ, ಕಣ್ಣು ಎರಡು ಜುಮ್ಮಂದೋ ಲಿಂಗವೇ ಬಾ, ದಮ್ಮಯ್ಯ ಗುಡಿಗೆ ಲಿಂಗವೇ ಬಾ, ಬರಲಾರೋ ದೇವಿರಮ್ಮ ಲಿಂಗವೇ ಬಾ, ಗಮ್ಮನ್ನ ಮಾಲೆ ಲಿಂಗವೇ ಬಾ, ತಗದಿಡು ದೇವಿರಮ್ಮ ಲಿಂಗವೇ ಬಾ. ನಮ್ಮ ತಂದ್ರಯ್ಯ ಊರಲ್ಲಿ ಲಿಂಗವೇ ಬಾ, ನೆಲೆಸವ್ರೇ ದೇವಿರಮ್ಮ ಲಿಂಗವೇ ಬಾ. ಗಂಡು ಭೂಮಿ ಹುಡುಕಿ ಲಿಂಗವೇ ಬಾ, ಒಡೆದು ಮೂಡವರಲ್ಲೇ ಲಿಂಗವೇ ಬಾ, ಒಡಬೆ ಧರಿಸವರಲ್ಲೇ ಲಿಂಗವೇ ಬಾ, ಮೈ ತುಂಬ ದೇವಿರಮ್ಮ ಲಿಂಗವೇ ಬಾ. ಹೋಗ್ಬಿಟ್ಟು ಬನ್ನಿ.
ನಮಸ್ಕಾರ. ಇದು ಪರಂಪರೆಯ ಭೂಮಿ ಆಕಾಶ ಹುಟ್ಟಕ್ಕಿಂತ ಮುನ್ನ ಹುಟ್ಟಂತ ತಾಯಿ. ಹೆಂಗೆ ಅಂತಂದರೆ ಇವರು ಎಪ್ಪತ್ತೇಳು ಜನ ಅಕ್ಕ ತಂಗಿಯರು. ಎಪ್ಪತ್ತೇಳು ಜನದಲ್ಲಿ ಇಲ್ಲಿ ಏಳು ಜನ ನೆಲೆಯಾಗಿದ್ದಾರೆ. ಇನ್ನು ಎಪ್ಪತ್ತು ಜ ಏಳು ಎಪ್ಪತ್ತು ಜನದಲ್ಲಿ ಏಳು ಜನ ನೆಲೆಯಾಗಿ ಬೇರೆ ಎಲ್ಲರೂ ವಲಸೆ ಹೋಗಿ ಅವರವರ ಒಂದು ಸ್ಥಾನದಲ್ಲಿದ್ದಾರೆ. ಇಲ್ಲಿ ಬಂದು ಸಪ್ತಮಾತೃಕೆ ದೇವಿರಮ್ಮ ಅಂತ ಹೇಳಿ ದೇವಿರಮ್ಮ, ವರ್ಣಮ್ಮ, ಭದ್ರಕಾಳಮ್ಮ ಮತ್ತು ನಾಗವರ್ಣಮ್ಮ, ಚಂದ್ರಣ್ಣಮ್ಮ, ಮೂರ್ಮಕ್ತಮ್ಮ ಅಂತ ಈಗ ಏಳು ಜನ ಇಲ್ಲಿ. ಇವರಿಗೆ ಸಿಹಿ ಮಾತ್ರ, ಏಳು ಜನಕ್ಕೆ ಮಾತ್ರ ವರ್ಷಕ್ಕೊಮ್ಮೆ ಮಾತ್ರ ಅನ್ನದಾನ ಒಂದು ಇರುತ್ತೆ, ಅನ್ನಪ್ರಸಾದ ಇರುತ್ತೆ. ಅದು ಬಿಟ್ಟರೆ ಇನ್ನು ಯಾವುದೇ ಥರದ್ದು ಅನ್ನದಾಗಲಿ ಏನೋ ಎಡೆ ಇರೋದಿಲ್ಲ. ಇನ್ನು ಬಂದಂಥ ಭಕ್ತರು, ಮಂದೇವ್ರ ಭಕ್ತರು ವರ್ಷಕ್ಕೆ ಒಂದು ದೀಪಾವಳಿ ಕಳೆದು ಅಮಾವಾಸ್ಯೆ ಕಳೆದು ಐದು ದಿನಕ್ಕೆ ಜಾತ್ರೆ ಇರುತ್ತೆ. ಅದಾದ ನಂತರ ಮುತ್ತೈದೆ ಹಬ್ಬ ಅಂತ ಇರುತ್ತೆ. ಅದರಲ್ಲಿ ಮುತ್ತೈದೆಯರಿಗೆ ಅರವತ್ತು ಐವತ್ತು ವರ್ಷ ತುಂಬಿದಂಥ ಮುತ್ತೈದೆಯರಿಗೆ ಮಡ್ಲು ತುಂಬಿ ಭಕ್ತರು ಏನು ಹರಕೆ ಹೊತ್ಕೊಂಡಿರ್ತಾರೋ ಅದನ್ನು ಹರಕೆ ಕೊಟ್ಟು ಏನೇನು ಹರಕೆನ ಮಾಡ್ಕೊಂಡಿರ್ತಾರೆ, ಏನೇನು ಅವ್ರಿಗೆ ಏನು ಕೆಲಸ ಕಾರ್ಯಗಳಾಗಬೇಕು ಅದ್ರ ತಕ್ಕಂತೆ ಅಮ್ಮನ ಹತ್ರ ಬೇಡ್ಕೊಂಡಿರ್ತಾರೆ. ಅದು ಈಡೇರಿದ ಮೇಲೆ ಬಂದು ಇಲ್ಲಿ ಮಡ್ಲು ತುಂಬಕ್ಕಂತ ಕೆಲಸ ಮಾಡ್ತಾರೆ. ಆವಾಗ ಒಂದು ಟೈಮಲ್ಲಿ ಮಾತ್ರ ಇಲ್ಲಿ ಎರಡು ದಿನ ಸಿಡಿ ತೇರು ಮತ್ತೆ ಆಗುತ್ತೆ. ಎಲ್ಲ ಭಕ್ತಾದಿಗಳೇ ನಡ್ಸ್ಕೊಂಡು ಹೋಗೋಂಥ ಒಂದು ಪೂಜಾ ಪದ್ಧತಿ. ಪಡವರಳ್ಳಿ ಮತ್ತು ದೇವರಹಳ್ಳಿ ಅವರೇ ಬಂದು ಉತ್ಸವ ಪೂಜಾ ಮತ್ತು ಏನು ಕಾರ್ಯ ಇರುತ್ತೋ ಅದು ಮೂರು ದಿನ ಎಲ್ಲ ಅವರೇ ಮಾಡೋದು. ಅದು ಬಿಟ್ಟರೆ ನಮ್ಮಲ್ಲಿ ಅರ್ಚಕರ ಪೂಜೆ ಏನಿರುತ್ತೆ ಅದನ್ನು ನಾವು ಮಾಡ್ತೀವಿ ಇಲ್ಲಿ. ಇನ್ನು ಅಮ್ಮನ ಪೂಜೆಗೆ ಸನ್ನಿಧಿಗೆ ಏನು ಬಂದು ಹೋಗ್ತಾರೆ ಅದೆಲ್ಲ ಇದಾದಮೇಲೆ ನೆಕ್ಸ್ಟು ಅಜ್ಜಮ್ಮನ ದೇವಸ್ಥಾನ ಇದೆ. ಇವರ ಸಹೋದರಿ ಅಂದರೆ ಹಿರಿಯ ತಂಗಿ. ಅದಾದಮೇಲೆ ಇಲ್ಲಿ ವೀರಭದ್ರ ಸ್ವಾಮಿ ಇದ್ದಾರೆ. ಮುಂದೆ ಬೊಮ್ಮರಾಯ ಸ್ವಾಮಿ ದೇವಸ್ಥಾನ ಇದೆ, ಮತ್ತು ಕಪ್ಪುರಾಯ ಸ್ವಾಮಿ. ಇದಾದ ನಂತರ ಅಲ್ಲಿ ಈಶ್ವರನ ದೇವಸ್ಥಾನ ಇದೆ. ಅದಾದ ನಂತರ ಎಪ್ಪತ್ತೇಳು ಜನರಲ್ಲಿ ಲಾಸ್ಟ್ನೇ ತಂಗಿ ಖಾರದ ದೇವತೆ, ಅದು ನಾನ್ ವೆಜ್ ದೇವತೆ. ಅವರು ಆಲ್ದ ಮರ್ದಮ್ಮ ಅಂತ ಹೇಳ್ಬಿಟ್ಟು ಅವ್ರನ್ನ ಊರು ಗ್ರಾಮ ಕಾಯಲಿಕ್ಕೆ ತಾಯಿನೇ ಇಟ್ಕೊಂಡಿರೋದು. ಇವರು ಪರಂಪರೆಯಾಗಿ ಭೂಮಿ ಆಕಾಶ ಹುಟ್ಟಕ್ಕಿಂತ ಮುನ್ನ ಹುಟ್ಟಿದಂಥ ತಾಯಿ.
ಈ ದೇಗುಲ ಎಲ್ಲ ಕಟ್ಟಿ ಎಷ್ಟು ವರ್ಷ ಆಯ್ತು?
ಈ ದೇವುಗಳೆಲ್ಲ ಕಟ್ಟಿ ಅಂತಂದರೆ ಸುಮಾರು ವರ್ಷ ಸಹಸ್ರ ವರ್ಷಗಳಾಯಿತು ಅಮ್ಮ. ಅಂದರೆ ಇಲ್ಲಿ ಹೇಗೆ ಅಂತಂದರೆ ಯಾವುದೋ ಒಂದು ಪವಾಡ ನಡೆದು ಒಂದೇ ದಿನದಲ್ಲಿ ಚೋಳರು ಚಕ್ಕರ್ ಕಾಲದಲ್ಲಿ ಕಟ್ಟಂಥ ದೇವತೆ ಒಂದೇ ದಿನದಲ್ಲಿ ದೇವಾಲಯ ಕಟ್ಟಿದ್ದು. ಆಮೇಲೆ ಭಕ್ತರು ಯಾವುದೋ ಒಂದು ತಪ್ಪು ಮಾಡಿದ್ದಕ್ಕೆ ಆ ಭಕ್ತನ ಇಲ್ಲಿ ಶಿಕ್ಷೆ ಅನುಭವಿಸಿ ಅವರ ಒಂದು ಮನೆತನದವರು. ಈಗಲೂ ಸಹ ಅವರೇ ಬಂದು ಪೂಜೆ ಪುರಸ್ಕಾರ ಮತ್ತು ಅದೇ ಸಿಡಿ ದಿನ ತೇರು ದಿನ ಎಲ್ಲ ಪೂಜೆ ಜಾತ್ರೆ ಟೈಮಲ್ಲೆಲ್ಲ ಅವರೇ ಮಾಡೋದು.
ಜಾತ್ರೆಯಲ್ಲಿ. ಓಕೆ.
ಅವರು ಒಂದು ದಿನ ಬಂದು ಇಲ್ಲಿ ಒಂದೇ ದಿನದಲ್ಲಿ ಎಳ್ಳು ಬೆಳೆದು ಎಣ್ಣೆ ತೆಗೆದು ಅಮ್ಮಂಗೆ ದೀಪ ಹಚ್ಚಿ ಅಕ್ಕಿ ಹೊತ್ಕೊಂಡೋಗಿರೋದು. ಅವ್ರ ಮನೆತನ ಏನಿರುತ್ತೋ ಲಾಸ್ಟ್ ತನಕನೂ ಬಂದು ನಾವೇ ಎಲ್ಲನೂ ಉಸ್ತುವಾರಿ ಮಾಡಿಕೊಂಡು ಆ ರಥೋತ್ಸವ ಅಮ್ಮನ್ನ ಕುದುರೆ ಮೇಲೆ ಮೆರೆಸ್ತಾರೆ ಇಲ್ಲಿ ವರ್ಷಕ್ಕೊಮ್ಮೆ. ಅದು ಸಿಡಿ ಆದ ನೈಟು ಅಮ್ಮನ ಅಲ್ಲಿ ಕುದುರೆ ಮೇಲಿಂದ ಮೆರೆಸ್ಕೊಂಡು ಬರ್ತಾರೆ ಇಲ್ಲಿ ತನಕ. ಅದನ್ನು ನಾವು ಏನಪ್ಪ ಅಂದ್ರೆ ಅರ್ಚಕ ಅರ್ಚನೆ ಮಾಡೋದು ಮಾತ್ರ ಅಷ್ಟೇ. ಇನ್ನು ಎಲ್ಲ ಅವ್ರು ಒತ್ತಿ ಅಮ್ಮನ ಒತ್ತಿ ಮೆರ್ಸಾರೆಲ್ಲ ಆ ತಾಯಿನ ಅವರೇ, ನಮ್ದೇನು ಇರಲ್ಲ, ಎಲ್ಲ ಭಕ್ತಾದಿಗಳ್ದೆ ಇಷ್ಟಿರ್ತದೆ ಅಮ್ಮ. ವಿಶೇಷವಾಗಿ ಏನಪ್ಪ ಅಂದರೆ ತಾಯಿ ಹತ್ರ ವರ ಕೇಳ್ಬೋದು, ಅಮ್ಮ ಯಾರ ಅಪ್ಪಣೆ ಆಗುತ್ತೆ.
ಅಪ್ಪಣೆ ಆಗೋದೆಲ್ಲ ಇದೆ.
ಆಮೇಲೆ ಯಾರ ಮೈ ಮೇಲೂ ಅಮ್ಮ ಬರಲ್ಲ, ಅಪ್ಪಣೆ ಆಗುತ್ತೆ.
ಓಕೆ,
ಅದು ಬಿಟ್ಟರೆ ಇನ್ನು ನೀವೇನಾದರೂ ಹ್ಞೂ ಅಪ್ಪಣೆ ಆಗುತ್ತೆ, ಎಲ್ಲರಿಗೂ ಆಗುತ್ತೆ.
ನಮಗೂ ಕೂಡ ಆಯಿತು.
ಅಕಸ್ಮಾತ್ ಏನಾದ್ರೂ ಬೇರೆ ದೇವರೆಲ್ಲ ವರ ಕೇಳ್ಬಿಟ್ಟು ಇಲ್ಲಿ ಏನಾರು ಬಂದು ಕೇಳಿದ್ರೆ, ಅದೇ ವರನ ಕೇಳಿದ್ರೆ ನಿಧಾನ ಆಗುತ್ತೆ, ಕೊಡಲ್ಲ. ಅದಕ್ಕೆ ತಪ್ಪೊಪ್ಕೊಂಡು ಅಮ್ಮನ ಹತ್ರ ಕೂತ್ಕೊಂಡ್ರೆ ಬೇಗ ವರ ಆಗುತ್ತೆ ಅಮ್ಮ. ಅದು ಬಿಟ್ಟರೆ ಇನ್ನು ಇದೇ ಥರ ಇದರಲ್ಲಿ ಯಾವುದೇ ಥರದಾದ ಒಂದು ಬಲಿ ಆಗಲಿ ಗಿಲಿ ಆಗಲಿ ಏನಿಲ್ಲ. ಸಿ ಇವ್ರಿಗೆ ತಾಯಿಗೆ ಒಂದು ಪೂಜಾ ಪದ್ಧ ಪದ್ಧತಿ ಕರೆಕ್ಟಾಗಿದ್ರೆ ಅಮ್ಮ ಎಷ್ಟು ಒಲಿತಾರೆ ಅಂದರೆ ಅದನ್ನ ನಾವು ಸಾಕು ಅಂದ್ರೂ ಅತಿ ಹೆಚ್ಚು ಒಲಿತಾರೆ. ಇಲ್ಲ ಅಂತಂದ್ರೆ ಈಗ ನಮ್ಗೆ ಹೆಂಗ್ ಬೇಕೇ ಬಿಟ್ಟು ನಾವು ಮಾಡ್ಕೊಂಡು ಹೋಗ್ತೀವಿ ಅಂತಂದ್ರೆ ಅಷ್ಟಕ್ಕಷ್ಟೇ ಅಮ್ಮ ತಾಯಿ ಇದು.
ಓಕೆ ಓಕೆ, ಭಕ್ತಿಗೆ ಇಲ್ಲಿ
ಭಕ್ತಿಗೆ ಅಲ್ಲಿ ಅಮ್ಮನ ಆಶೀರ್ವಾದ ಜಾಸ್ತಿ ಇದೆ. ಹಂಗಾಗಿ ಬರೋರು ಈಗ ಮಕ್ಕಳಾಗ್ದಾನೆ ಇರೋರು, ಕಂಕಣ ಬಲ ಕೂಲ್ದಾನೆ ಇರೋರು, ಮತ್ತೆ ಮದುವೆ ಮುಂಜಿ ಇನ್ನು ಏನು ಮನೆ ಕಟ್ಟಕ್ಕಾಗ್ದಾನೆ ಇರೋದು, ಮತ್ತು ಸಮಸ್ಯೆಗಳು ಇರ್ತಾವಲ್ಲ ಮನೆಯಲ್ಲಿ ಗಂಡ ಹೆಂಡತಿ ಕಲಹ, ಅದೇನೇ ಇದ್ರೂ ತಾಯಿ ಹತ್ರ ಬಂದು ಕೂತು ಒಂದು ಅಪ್ಪಣೆ ಕೇಳ್ಕೊಂಡು ಪ್ರಸಾದ ತಗೊಂಡು ಹೋಯ್ತು ಅಂದರೆ ಖಂಡಿತ ಒಳ್ಳೇದಾಗಿದೆ ಅಮ್ಮ.
ಹ್ಮ್ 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 ಇದು ಟೈಮಿಂಗ್ಸ್ ಹೇಳ್ಬೋದಾ ಭಕ್ತಾದಿಗಳು?
ಇಷ್ಟಿದೆ ತಾಯಿ ಮಹಿಮೆ. ಟೈಮಿಂಗ್ಸು ಬೆಳಗ್ಗೆ ಐದು ಅಭಿಷೇಕ ಇದ್ದರೆ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಅಮ್ಮ.
ಓಕೆ.
ಆಮೇಲೆ ಇನ್ನು ಸಂಜೆ ಆರೂವರೆಯಿಂದ ಏಳು ಗಂಟೆ ತನಕ ಇರುತ್ತೆ.
ಓಕೆ.
ಭಕ್ತರು ಬೆಂಗಳೂರಿಂದ ಬರೋಂಥವ್ರು ಏನಾದ್ರು ಲೇಟಾಗಿ ಬಂದರೆ ಮಾ ಅವರು ಭಕ್ತರು ಇರೋ ಅರ್ಚಕರನ್ನ ಕರೆಸ್ಬಿಟ್ಟು ಪೂಜೆ ಮಾಡಿಸ್ಕೋಬೋದು.
ಹ್ಮ್
ಸರ್ದಿ ಏನಾರು ಅಂತ ಇಲ್ಲಿ ಈಗ ನಾವು ಇರ್ತೀವಿ, ಅವರ ಭಕ್ತರು ಏನಿರ್ತಾರೆ ಕರ್ಕೊಬಂದು ಪೂಜೆ ಮಾಡಿಸ್ಕೊಡ್ತಾರೆ.
ಹ್ಮ್
ಅವ್ರಿಗೆ ಏನಾರು ಇಲ್ಲಿ ಗೊತ್ತಿಲ್ಲ ಅಂದರೆ ಸರ್ದಿ ಏನಾರು ನಾವು ಇರ್ತೀವಲ್ಲ, ನಾವು ಮಾಡ್ಕೊಡ್ತೀವಿ.
ಹ್ಮ್ ಹ್ಮ್
ಬೆಳಗ್ಗೆ ಐದೂವರೆಯಿಂದ ಹಿಡಿದು ಸಂಜೆ ಏಳುವರೆ ತನಕ ಇರುತ್ತೆ ಅಮ್ಮ ಇದು ಓಪನಿಂಗ್ ಇರುತ್ತೆ.
ಹ್ಮ್ ಇದು ಮೈಸೂರು ಜಿಲ್ಲೆ ಕೆ ಆರ್ ನಗರ.
ಮೈಸೂರು ಜಿಲ್ಲೆ ಕೆ ನಗರ ಸಾಲಿಗ್ರಾಮ ತಾಲೂಕು ಇವಾಗಿದೆ ಮೇಡಮ್.
ಓಕೆ, ಚೇಂಜ್ ಆಗಿದೆ.
ಸಾಲಿಗ್ರಾಮ ತಾಲೂಕು, ಹಾಂ ಸಾಲಿಗ್ರಾಮ ತಾಲೂಕು ಇಲ್ಲ ಚೇಂಜ್ ಆಗಿದೆ ಅಂದರೆ ಈಗ ಆಗಿದೆ ಒಂದು ನಿಯರ್ ಆರು ತಿಂಗಳಾಯ್ತಲ್ವಾ, ಹಂಗಾಗಿ ಅದು ಬೋರ್ಡ್ ಚೇಂಜ್ ಮಾಡ್ಸಿಲ್ಲ.
ಮತ್ತು ಬೋರ್ಡ್ ಎಲ್ಲ ಹೊರಗಡೆ ಹಾಂ, ಓಕೆ ಓಕೆ. ಸಾಲಿಗ್ರಾಮ ತಾಲೂಕಾ?
ಹಾಂ ಸಾಲಿಗ್ರಾಮ ತಾಲೂಕು, ಮಿರ್ಲೆ ಹೋಬಳಿ, ಮೈಸೂರು ಡಿಸ್ಟ್ರಿಕ್ಕು, ದೇವಿ ತಂದ್ರೆ ಅಂತ ಹೇಳ್ಬಿಟ್ಟು.
ಓಕೆ ಓಕೆ
ಇದು ಭಾಳ ಒಂದು ಶ್ರದ್ಧೆಯಿಂದ ನಡ್ಕೊಂಡ್ರೆ ತಾಯಿ ಭಾಳ ಶಕ್ತಿವಂತ ದೇವತೆ. ಕೊಯಮತ್ತೂರಿಂದ ಬಂದು ಕೊಯಮತ್ತೂರೆಲ್ಲ ಬಂದು ಕೂತಿದ್ದಾರೆ.
ಓಕೆ.
ಕೊಯಮತ್ತೂರು ಮತ್ತು ಊಟಿ ಈ ಕಡೆ ಎಲ್ಲ ಬರ್ತಾರೆ ಅಮ್ಮ.
ಹ್ಞೂ ಓಕೆ
ವರ್ಷಕ್ಕೊಮ್ಮೆ ಮಂದಿರಕ್ಕೆ ಬಂದವರು ಬರ್ತಾರೆ. ಅದಕ್ಕಿಂತ ಹೆಚ್ಚಾಗಿ ಈ ತಾಯಿನ ನಂಬಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋರು ಇನ್ನೂ ಜಾಸ್ತಿ.
ಓಕೆ, ತಮ್ಮ ಹೆಸರು?
ಆ ಥರ. ತಮ್ಮ ಹೆಸರು ಪ್ರಕಾಶ್ ಅಂತ ಹೇಳ್ಬಿಟ್ಟು ಅಮ್ಮ.
ಮಾಹಿತಿಗಾಗಿ ಧನ್ಯವಾದಗಳು.
Thank you.
ಸ್ನೇಹಿತರೆ, ಈ ಭಾಗದಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ಆಲದ ಮರದ ಅಮ್ಮ ಅಂತ. ಅದಕ್ಕೆ ಕೊನೆಯದಾಗಿ ಪೂಜೆ ಮಾಡಿಸ್ಬೇಕು, ಯಾಕೆ ಅಂತಂದ್ರೆ ಅದು ನಾನ್ ವೆಜ್. ಹಾಗಾಗಿ ಇವಾಗ ಹೋಗ್ತಾ ಇದೀವಲ್ಲ, ಈ ದೇವಸ್ಥಾನದ ಹೆಸರು ಬಂದು ಈಶ್ವರ ದೇಗುಲ ಅಂತ. ಇಲ್ಲಿಗೂ ಸಹ ಪೂಜೆ ಮಾಡಿಸ್ಕೊಂಡು ಬರೋದಕ್ಕೆ ಹೋಗ್ತಾ ಇದೀವಿ ನಾವು.
ದೇವಿ ತಂದ್ರೆಯಲ್ಲಿ ಬಹಳಷ್ಟು ದೇಗುಲಗಳಿದೆ. ಬಂದ್ರೆ ತುಂಬಾ ದೇಗುಲಗಳಿಗೆ ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕಾಗ್ತದೆ. ನಮ್ಮ ಮೇಷ್ಟ್ರು ಮನೆಗೆ ಮನೆ ದೇವರು ಕೂಡ ಹೌದು. ಸೊ ಹಾಗಾಗಿ ನಮಗೆ ಮನೆ ದೇವರು. ನನಗಂತೂ ಇವತ್ತು ದೇವರ ದರ್ಶನ ಇರ್ಬೋದು, ಪೂಜೆ ಇರ್ಬೋದು, ಪ್ರಸಾದ ಇರ್ಬೋದು, ಎಲ್ಲವೂ ತುಂಬ ಚೆನ್ನಾಗಿ ಆಯಿತು, ಖುಷಿ ಆಯಿತು. ಇತ್ತೀಚೆಗೆ ಸ್ವಲ್ಪ ನನಗೆ ಅಷ್ಟೊಂದು ಹುಷಾರೆಲ್ಲ ಇರಲಿಲ್ಲ. ಸೊ ಹಾಗಾಗಿ ನನಗೆ ಅನ್ನಿಸ್ತು ಮನಸ್ಸಿಗೆ ಒಂದ್ಸಲ ಬಂದು ಹೋಗಬೇಕು ಅಂತ, ಹಾಗಾಗಿ ಬಂದದ್ದು. ದರ್ಶನ ಎಲ್ಲ ತುಂಬ ಚೆನ್ನಾಗೇ ಆಯಿತು. ಮತ್ತು ದೇಗುಲದ ಬಗ್ಗೆ ಒಂದಿಷ್ಟು ಮಾಹಿತಿ ಕೂಡ ನೀಟಾಗಿ ಸಿಕ್ತು ಅಂತಲೇ ಹೇಳ್ಬೋದು. ಖುಷಿ ಆಯಿತು ನನಗೆ. ಅದೇನೋ ಟೆಂಪಲಲ್ಲಿ ದೇವ್ರ ದರ್ಶನ ಚೆನ್ನಾಗಾದರೆ ಮನಸ್ಸಿಗೆ ಏನೋ ಒಂಥರ ಖುಷಿ, ಪಾಸಿಟಿವ್ ವೈಬ್ ಈ ಥರ ಆಗುತ್ತೆ. ಮತ್ತು ಸ್ನೇಹಿತರೆ, ಈ ದೇವಿರಮ್ಮನ ವಾರ ಬಂದು ಮಂಗಳವಾರ. ಈ ಮನೆ ದೇವರು ಅಂತ ಎಲ್ಲ ಏನು ಪೂಜೆ ಮಾಡ್ತಾರೆ ಅಂಥವರು ಮಂಗಳವಾರ ದೇವಿಯನ್ನು ಬೆಳಿಗ್ಗೆ ಒಂದು ಬೆಳಗಿನ ಜಾವ ನಾಲ್ಕರಿಂದ ಒಂದು ಆರು ಗಂಟೆ ಒಳಗೆ ಮನೆಯಲ್ಲಿ ದೇವಿಯನ್ನು ನೆನೆದು ಪೂಜೆ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಅರ್ಚಕರು ಕೂಡ ಹೇಳ್ತಾ ಇದ್ರು ಸ್ನೇಹಿತರೆ. ಇದೇ ಸ್ನೇಹಿತರೆ ಈಶ್ವರ ದೇಗುಲ. ನಿಮ್ಮ ಹೆಸರು?
ನಮ್ಮ ಹೆಸರು ಸಿದ್ಧಲಿಂಗಪ್ಪ ಅಂತ.
ನೀವು ಎಷ್ಟು ವರ್ಷದಿಂದ ಇಲ್ಲೆಲ್ಲ ಅರ್ಚಕರಾಗಿ ಪೂಜೆ ಸೇವಿಸ್ತಾ ಇದ್ದೀರಾ?
ನಾವು ಒಂದು ನಲ್ವ ಮೂವತ್ತು ವರ್ಷ ನಲ್ವತ್ತು ವರ್ಷ ಆಗಿದೆ ಒಟ್ಟು.
ಹೌದಾ?
ಹ್ಞೂ
ಹಾ, ಅರ್ಚಕರು ಬಹಳಷ್ಟು ಇರಬೇಕು ಅನ್ಸುತ್ತೆ ಈ ಒಂದು ದೇವಾಲಯಕ್ಕೆ.
ಒಂದು ಎಪ್ಪತ್ತು ಜನ ಅವರೇ, ಎಪ್ಪತ್ತು ಎಪ್ಪತ್ತು ಜನ ಪೂಜೆ ಮಾಡೋರೆಲ್ಲ ಭಕ್ತರು.
ಎಪ್ಪತ್ತು. ಹಾ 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 ವರ್ಷಕ್ಕೊಮ್ಮೆ ಜಾತ್ರೆ ಎಲ್ಲ ಜೋರಾಗಿ ನಡೆಯುತ್ತೆ.
ವರ್ಷಕ್ಕೊಂದು ಜೋರಾಗಿ ನಡೀತದೆ. ಈ ದೀಪಾವಳಿ ಟೈಮಲ್ಲಿ ಕಾರ್ತಿಕ, ಮೊದಲನೇ ಕಾರ್ತಿಕ ಜಾತ್ರೆ ಆಗೋದು.
ಹ್ಮ್ ಹ್ಮ್ ಹ್ಮ್
ಅಮಾವಾಸ್ಯೆ ಬರ್ತದಲ್ಲ, ದೀಪಾವಳಿ ಅಮಾವಾಸ್ಯೆ, ಅಮಾವಾಸ್ಯೆಯಿಂದ ಸ್ಟಾರ್ಟ್ ಆದರೆ ಎಂಟು ದಿವಸ ಪೂಜೆ ನಡೀತದೆ.
ಓಕೆ. ಹಾಂ ಓಕೆ. ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನನಗೆ ಬುದ್ಧಿ ಬರ ಬಂದಾಗಿಂದ ಇಲ್ಲಿ ಬರ್ತಾಯಿದ್ದೀವಿ.
ಓಕೆ. ಆಲದ ಮರದಮ್ಮ ಅಂತ ಇದೆ. ಸೊ ಇಲ್ಲಿ ನಾನ್ ವೆಜ್ ಎಲ್ಲ ಮಾಡ್ತಾರಂತೆ. ಕೊನೆಯದಾಗಿ ಈ ದೇಗುಲಕ್ಕೆ ಇವಾಗ ಬರ್ತಾ ಇದ್ದೀವಿ, ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ. ಕೆರೆಯ ಅಂಗಳ ಮುಂದೆ ಈ ಭಾಗದಲ್ಲಿ ಕೂಡ ನವೀಕರಿಸಿದಂತಹ ಕಲ್ಯಾಣಿ ಕೂಡ ಇದೆ. ಕಳೆದ ವರ್ಷ ದೀಪಾವಳಿ ಟೈಮಲ್ಲಿ ಓಪನಿಂಗ್ ಮಾಡಿದಾರಂತೆ ಅರ್ಚಕರು, ಸ್ವಲ್ಪ ಮಾಹಿತಿಯನ್ನು ಕೂಡ ಕೊಟ್ಟರು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಸಾಧ್ಯವಾದಷ್ಟು ನನಗೆ ಇಷ್ಟ ಆಗುತ್ತೆ ಅಷ್ಟನ್ನು ತೋರಿಸುವಂತಹ ಪ್ರಯತ್ನವನ್ನು ಈ ವಿಡಿಯೋದಲ್ಲಿ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳೊಂದಿಗೆ ತ್ರಿವೇಣಿ. ಅಂತ ಇದೇ ಊರಲ್ವಾ? ದಿನ ಬರ್ತೀರಾ ಇಲ್ಲಿ ಬಸ್ ಸ್ಟ್ಯಾಂಡ್ಗೆ?
ಬೇಜಾರು ಕಳಿಯಕ್ಕೆ ಗಾಳಿ ಬೀಸ ಹಿಂಗೆ ಬಂದು ಕೂತ್ಕೊತೀನಿ.
ಹೌದಾ, ಒಳ್ಳೇದು. ನಿಮ್ಮ ಹೆಸರು ತಾತ?
ದೇವಯ್ಯ.
ದೇವಯ್ಯ ಅಂತ.
ಹಾಂ,
ಎಷ್ಟು ವರ್ಷ ನಿಮ್ಗೆ? ಅರವತ್ತ ಜಾಸ್ತಿ ಆಗಿರ್ಬೇಕು ತಾತ.
ಅರವತ್ತು.
ಆ, ನಿಮಗೆ?
ನಾವು ತಿಮ್ಮೇಗೌಡ ಅಂತ, ಮಾಜಿ ಗ್ರಾಮ ಪಂಚಾಯತಿ ಮೆಂಬರು, ತಂದ್ರೆ ಕೊಪ್ಪಲು, ಇಲ್ಲೇ ನಾವಿರೋದು.
ಹಾ,
ಇದೇ ಊರು ಅವರು.
ಓಕೆ. ಎಷ್ಟು ವಯಸ್ಸು ನಿಮಗೆ?
ನಾವು ಎಲ್ಲ ಎಪ್ಪತ್ತು ದಾಟೋಯ್ತೇವೆ.
ಓಕೆ ಓಕೆ, ನಿಮ್ ಜೊತೆ ಒಂದು ಫೋಟೋ ತೆಗಿಸ್ಕೋಬೋದಾ ನಾನು?
ತೆಗಿಸ್ಕೊಳ್ಳಿ.
ತೆಗೆಸ್ಕೊಳ್ಳಿ.
ಓಕೆ.